ಎಲ್ರಿಗೂ ನಮಸ್ಕಾರ. ಈ ಹಿಂದೆ ನಮ್ಮ ವಿಡಿಯೋವನ್ನ ನೋಡಿದಂತ ತಮ್ಮಗಳಿಂದ ನಾನೊಂದು ವಿಷಯನ ಕಲಿತೆ. ಏಕೆಂದ್ರೆ ನಾವು 2003ರಿಂದ ಪ್ರತಿ ಹಂತದಲ್ಲೂ ಕೂಡ ಬದಲಾವಣೆ ಮಾಡ್ಕೊಂಡು ಮಾಡ್ಕೊಂಡು ನಮ್ಮ ಒಂದು ಈ ಕಾರ್ಖಾನೆಯನ್ನ ಈ ಹಂತಕ್ಕೆ ತಂದಿದ್ದೀವಿ. ಅದರಲ್ಲೂ ಕೂಡ ನಮ್ಮ ಕಣ್ತಪ್ಪಿನಿಂದ, ಅಂದ್ರೆ ಇಡೀ ವ್ಯವಸ್ಥೆಯನ್ನ ನಾವು SS ಮೋಲ್ಡ್ಗಳು, SS pipe line, SS fan ಅಂತ ಕೊಪ್ಪರಿಕೆಗಳು, ಎಲ್ಲ ಉಪಕರಣಗಳನ್ನು SS ಅನ್ನು ಉಪಯೋಗಿಸ್ತಾ ಇದ್ದೋ. ಆದ್ರೆ ನಮ್ಮ ಕಣ್ತಪ್ಪಿನಿಂದ ಪಾಕ ಎತ್ತಾಕುವಂತ ಒಂದು ಸಾಧನವನ್ನ ನಾವು ಫೈಬರ್ನಿಂದ ಹಿಂದೆ ಉಪಯೋಗಿಸಿದ್ದು. ಅದರಿಂದ ತಮ್ಮ ಕಡೆಯಿಂದ ತುಂಬಾ ಕಾಮೆಂಟ್ಗಳು ನಮಗೆ ಬಂತು. ಆ ಕಾಮೆಂಟ್ಗಳನ್ನ ನಾವು ತಕ್ಷಣದಲ್ಲಿ ಅದನ್ನು ಪರಿಶೀಲನೆ ಮಾಡಿ ಆ ಮೊದಲನೇ ದಿನದಿಂದಲೇ ಕೂಡ ನಾವು SS ಅಲ್ಲೇ ಕೂಡ ಆ ಒಂದು ಪಾತ್ರೆಯನ್ನು ಮಾಡಿಸಿದ್ವಿ. ಅದ್ರ ಮುಖಾಂತರ ಇವತ್ತು ನಾವು ಪಾಕವನ್ನ ನಾವು ಹೊರಗಡೆ ತೆಗೆಯುವಂತದ್ದು ಮತ್ತೆ ಅದ್ರ ಮುಖಾಂತರ ಕೆಲಸ ಮಾಡ್ತಕ್ಕಂಥ ಒಂದು ಕೆಲಸವನ್ನು ನಾವು ನಿರಂತರವಾಗಿ ಮಾಡ್ತಾ ಇದ್ದೀವಿ. ಹಾಗಾಗಿ ಈಗ ಎಲ್ಲೂ ಕೂಡ ನಮ್ಮ ವ್ಯವಸ್ಥೆ ಒಳಗಡೆ ಯಾವುದೇ ಪ್ಲಾಸ್ಟಿಕ್ ಉಪಯೋಗ ಇಲ್ಲ, ಮತ್ತೆ ಯಾವುದೇ ಇದಾದಂತ ಬೇರೆ ಉಪಯೋಗ ಇಲ್ಲ. SS 304 grade ಅಂತ ಮಾಡಿದಂತ ಸಾಧನಗಳನ್ನೇ ಇಲ್ಲಿ ನಾವು ಉಪಯೋಗಿಸ್ತಾ ಇರ್ತಕ್ಕಂಥದ್ದು. ಒಲೆ ಮಣೆ ಇರ್ಬೋದು, ಪ್ರತಿಯೊಂದು ಉಪ್ರಿಕೆ ಇರ್ಬೋದು, ಪೈಪ್ ಲೈನ್ ಇರ್ಬೋದು, ಎಲ್ಲಾ ಸಾಧನಗಳು ಕೂಡ SS 304 grade ನಿಂದ ಉಪಯೋಗಿಸ್ತಾ ಇದ್ದೀವಿ ಅಂತಕ್ಕಂಥದ್ದನ್ನ ತಮಗೆ ತಿಳಿಸ್ಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಬೆಲ್ಲದಲ್ಲಿ ತೇವಾಂಶ ತೆಗೆಯುವಂತ ಒಂದು ವಿಧಾನನೇ ತುಂಬಾ ಕಷ್ಟಕರವಾದಂತ ಪರಿಸ್ಥಿತಿ. ಕಾರಣ ಏನಂತಂದ್ರೆ, ಒಲೆಯ ಮೇಲೆ ನಾವು ಬೆಲ್ಲದಲ್ಲಿರ್ತಕ್ಕಂಥ ಮಾಯಿಶ್ಚರ್ ಅನ್ನ ಸುಮಾರು 90% ನಾವು ತೆಗಿತೀವಿ. ಆದ್ರೆ ಅದಕ್ಕೆ ಆ ಮುಂದುವರೆದಂತ ಮಾಯಿಶ್ಚರ್ ಅನ್ನ ತೆಗಿಬೇಕು ಅಂತಂದ್ರೆ ಅದಕ್ಕೊಂದು ವಿಶೇಷವಾದಂತ ಒಂದು ವ್ಯವಸ್ಥೆ ಬೇಕು. ಆ ಒಂದು ವಿಶೇಷವಾದಂತ ವ್ಯವಸ್ಥೆಯನ್ನ ನಾವಿಲ್ಲಿ ಮಾಡಿದ್ದೇವೆ. ಅದನ್ನ ನಿಮ್ಗೆ ತೋರಿಸ್ಲಿಕ್ಕೆ ನಾನು ಇಷ್ಟಪಡ್ತೇನೆ. ಈ ಒಂದು ಗೋಡನ್ನ ಹೆಸರು ವ್ಯಾಕ್ಯೂಮ್ ಗೋಡನ್ ಅಂತ ಹೇಳಿ. ಈ ಗೋಡನ್ನ ವಿಶೇಷತೆ ಏನಂತಂದ್ರೆ, ಹೊರಗಡೆ ಏನೇ ಟೆಂಪರೇಚರ್ ಇರಲಿ, ಇದ್ರೊಳಗಡೆ ನಿರಂತರವಾಗಿ 30% ಮಾಯಿಶ್ಚರ್, 35 ಡಿಗ್ರಿ ಟೆಂಪರೇಚರ್ ಅನ್ನ ನಿರಂತರವಾಗಿ ಈ ಗೋಡನ್ ಮೇಂಟೈನ್ ಮಾಡ್ಕೊಳ್ಳುತ್ತೆ. ಈ ಗೋಡನ್ಗೆ ಎಕ್ಸ್ಟ್ರಾ ಒಂದು ಮಿಷನ್ ಕೂಡ ಅಳವಡಿಸಿದೀವಿ. ಈ ಮಿಷನ್ ನಲ್ಲಿ ನಿರಂತರವಾಗಿ ಇದ್ರೊಳಗಿರ್ತಕ್ಕಂಥ ಗಾಳಿಯನ್ನ ತಾನು ತಗೊಂಡು ಆಗ ಬೆಲ್ಲದಲ್ಲಿರ್ತಕ್ಕಂಥ ಮಾಯಿಶ್ಚರ್ ಅನ್ನ ತಾನು ಹೊರಕ್ ಹಾಕ್ತದೆ, ಅಂದ್ರೆ ಸಪರೇಟ್ ಮಾಡ್ತದೆ. ಇದರ ಮಿಷಿನ್ ಒಳಗಡೆ ವಾಟರ್ ಸಪರೇಟ್ ಇರುತ್ತೆ. ಆ ವಾಟರ್ ಸಪರೇಟ್ ಮುಖಾಂತರ ಬೆಲ್ಲದಲ್ಲಿರ್ತಕ್ಕಂಥ ನೀರನ್ನ ಗಾಳಿಯಿಂದ ತಗೊಂಡು ಅದನ್ನ ಸಪರೇಟ್ ಮಾಡಿ ಒಳಗಡೆಗೆ ಶುದ್ಧವಾದಂತದ್ದು ಮತ್ತೆ ಕಮ್ಮಿ ಮಾಯಿಶ್ಚರ್ ಇರ್ತಕ್ಕಂಥದ್ದು. ಅಂದ್ರೆ ಮಳೆಗಾಲದಲ್ಲಿ ವಾತಾವರಣದಲ್ಲಿ 80, 90, 99% ವರೆಗೂ ಮಾಯಿಶ್ಚರ್ ಇರುತ್ತೆ ಗಾಳಿನಲ್ಲಿ. ಆದ್ರೆ ಈ ಅಂತ ಸನ್ನಿವೇಶದಲ್ಲೂ ಕೂಡ ಈ ರೂಮ್ ನಲ್ಲಿ ನಿರಂತರವಾಗಿ 30% ಮಾಯಿಶ್ಚರ್ ಅಂದ್ರೆ ಆರ್ದ್ರತೆಯನ್ನ ಕಾಪಾಡ್ಕೊಳ್ತಕ್ಕಂಥ ಒಂದು ವಿಶೇಷವಾದಂತಹ ಒಂದು ಟೆಕ್ನಾಲಜಿಯನ್ನು ಉಪಯೋಗಿಸ್ಕೊಂಡು ಬೆಲ್ಲದಲ್ಲಿರ್ತಕ್ಕಂಥ ಮಾಯಿಶ್ಚರ್ ಅನ್ನ ನಾವು ತೆಗಿತಾ ಇದೀವಿ. ಇದರಿಂದ ನಮ್ಗೆ ಏನಾಗ್ತಾ ಇದೆ, ಯಾವುದೇ ಮಳೆಗಾಲದಲ್ಲೂ ಕೂಡ ನಮ್ಮ ಬೆಲ್ಲದಲ್ಲಿ ಬಿಲೋ 7% ಗಿಂತ ಕಮ್ಮಿ ಮಾಯಿಶ್ಚರ್ ಬರ್ತದೆ. ನಾವು ಈ ಹಿಂದೆ ಇದನ್ನ ನಾವು ಚೆಕ್ ಮಾಡ್ಲಿಕ್ಕೆ ಕಳಿಸಿದಾಗ ಇದ್ರೊಳಗಡೆ ಬಿಲೋ 5% ಗಿಂತ ಮಾಯಿಶ್ಚರ್ ಬಂದಿರತಕ್ಕಂತ ನಿರ್ದೇಶನ ಕೂಡ ನಮ್ಗೆ ಉಂಟು. ಬಿಲೋ 7% ಗಿಂತ ಕಮ್ಮಿ ಮಾಯಿಶ್ಚರ್ ಇದ್ರೆ ಆ ಬೆಲ್ಲ ಯಾವುದೇ ಕಾರಣಕ್ಕೂ ಕೆಡಲ್ಲ. ಅದನ್ನ ಒಂದು ಒಳ್ಳೆಯ ಗುಣಮಟ್ಟದ ಪ್ಯಾಕಿಂಗ್ ನಲ್ಲಿ ನಾವು ಭದ್ರವಾಗಿ ಇಟ್ರೆ ಹೊರಗಡೆ ಯಾವುದೇ ಮಾಯಿಶ್ಚರ್ ಇರ್ಲಿ ಮತ್ತೆ ಯಾವುದೇ ಟೆಂಪರೇಚರ್ ಇರ್ಲಿ, ಆ ಬೆಲ್ಲ ತಾನು ನೀರು ಬಿಡಲ್ಲ, ತಾನು ಫಂಗಸ್ಸು ಬರಲ್ಲ ಮತ್ತೆ ಕೆಡಲ್ಲ. ಹಾಗಾಗಿ ಹೆಚ್ಚಿಗೆ ದಿನ ಬೆಲ್ಲ ಇಡಬೇಕು, ತಾಳಿಕೆ ಬರಬೇಕು ಅನ್ನುವಂತ ಒಂದು ವಿಷಯದಲ್ಲಿ ಈ ಒಂದು ವಿಶೇಷವಾದಂತ ಒಂದು ಗೋಡನ್ನನ್ನ ನಾವು ಮಾಡಿ ಇದರಲ್ಲಿ ಇಡೀ ರಾತ್ರಿ ಬೆಲ್ಲವನ್ನ ನಾವು ಇಟ್ಟು ಈ ಬೆಳಗಿನವರೆಗೂ ಕೂಡ ಇದರೊಳಗಡೆ ನಿರಂತರವಾಗಿ 30% ತೇವಾಂಶ ಇರ್ತಕ್ಕಂಥ ಒಂದು ಗಾಳಿ ಇರುತ್ತೆ, 35 ಡಿಗ್ರಿ ಟೆಂಪರೇಚರ್ ಇರ್ತಕ್ಕಂಥ ಒಂದು ವಾತಾವರಣ ಇಲ್ಲಿರುತ್ತೆ. ಎಂತ ಮಳೆಗಾಲದಲ್ಲೂ ಕೂಡ ವಾತಾವರಣ ಇರೋದ್ರಿಂದ ಒಂದೇ ಲೆವೆಲ್ಗೆ ನಾವು ಬೆಲ್ಲವನ್ನ ನಿರಂತರವಾಗಿ 7% ಗಿಂತ ಕಮ್ಮಿ ತೇವಾಂಶ ಇರುವಂತ ಒಂದು ವ್ಯವಸ್ಥೆನ ಇಲ್ಲಿ ಮಾಡಿದೀವಿ. ಹಾಗಾಗಿ ಇವತ್ತು ಬೆಲ್ಲ ಕೂಡ ಕೆಡ್ತಾ ಇಲ್ಲ. ನಮ್ಮಲ್ಲಿ ಬೆಲ್ಲದಲ್ಲಿ ಹಲವಾರು ಮಾದರಿಗಳನ್ನ ನಾವು ಮಾಡ್ತೇವೆ. ಉದಾಹರಣೆಗೆ 1 ಕೆಜಿ ಬಕೆಟು, ಅರ್ಧ ಕೆಜಿ ಬಕೆಟು, 200 ಗ್ರಾಮು ಮತ್ತೆ 100 ಗ್ರಾಮ್ನ ಅಚ್ಚು, ಅದಲ್ಲದೆ 20 ಗ್ರಾಮ್ನ ಅಚ್ಚು, ಅದು ಅಲ್ಲದೆ ನಮ್ಮ 500 ಗ್ರಾಮ್ನ ಸ್ಲ್ಯಾಬ್ ಮಾಡ್ತೇವೆ ನಾವು. ಅಂದ್ರೆ 500 ಗ್ರಾಮ್ 5 ಇಂಚು ಅಗಲ, 5 ಇಂಚು ಉದ್ದ, 1 ಇಂಚು ದಪ್ಪ ಇರ್ತಕ್ಕಂಥ ಒಂದು ಸ್ಲ್ಯಾಬ್. ಮತ್ತೆ ಇದ್ರ ಜೊತೆಗೆ ಪೌಡರ್ ಜಾಗ್ರಿ, ಮತ್ತೆ ಇದ್ರ ಜೊತೆಗೆ ಲಿಕ್ವಿಡ್ ಜಾಗ್ರಿ, ಕಾಕುಂಬಿ ಅಂತ ಹೇಳ್ತೀವಿ ನಾವು. ಆ ತರದ ಇಷ್ಟು ಪ್ರಾಡಕ್ಟ್ಗಳನ್ನ ನಮ್ಮ ಬೆಲ್ಲದಲ್ಲಿ ನಾವು ಮಾಡ್ತಾ ಇದೀವಿ. ಎಲ್ಲವೂ ಕೂಡ ಒಂದೇ ತರ ಪ್ರೊಸೆಸ್ ಮಾಡ್ತೀವಿ, ಒಂದೇ ಮಾನದಂಡದ ಆಧಾರದ ಮೇಲೆ ಎಲ್ಲವನ್ನು ಪ್ರೊಸೆಸ್ ಮಾಡ್ತೀವಿ. ಆದ್ರೆ ವಿಭಿನ್ನವಾದಂತ ಮೋಲ್ಡ್ಗಳಿಗೆ ನಾವು ಹಾಕ್ತೀವಿ. ಹಾಗಾಗಿ ವಿಭಿನ್ನವಾದಂತ ಮೋಲ್ಡ್ಗಳಿಗೆ ಹಾಕೋದ್ರಿಂದ ತುಂಬಾ ಸಣ್ಣ ಸಣ್ಣದಾದಷ್ಟು ಕೂಡ ಅದು ಬೆಲೆನೂ ಕೂಡ ಸ್ವಲ್ಪ ಫ್ಲಕ್ಚುಯೇಷನ್ ಇರುತ್ತೆ. ಉದಾಹರಣೆಗೆ 1 ಕೆಜಿಗೆ ಬೇರೆ ಇರುತ್ತೆ, ಅರ್ಧ ಕೆಜಿಗೆ ಬೇರೆ ಇರುತ್ತೆ. ಹಾಗೆ ಹೋದಾಗ ನಮ್ಗೆ 20 ಗ್ರಾಮ್ದು ಪೌಡ್ರು ಈ ತರದ ರೇಟ್ಸ್ ಎಲ್ಲ ಸ್ವಲ್ಪ ವೇರಿಯೇಷನ್ ಇರುತ್ತೆ. ಯಾಕೆಂತಂದ್ರೆ ನಮ್ಗೆ ಮಾಡ್ತಕ್ಕಂಥ ಖರ್ಚು ತಗುಲೋದ್ರಿಂದ ಆ ಖರ್ಚನ್ನ ಅಷ್ಟು ಮಾತ್ರ ಅದಕ್ಕೆ ನಾವು ಹಾಕಿರ್ತೀವಿ. ಈ ನಿಟ್ಟಿನಲ್ಲಿ ಹಲವಾರು ಮಾದರಿಗಳಲ್ಲಿ ನಾವು ಬೆಲ್ಲವನ್ನ ನಾವು ಮಾಡ್ತಾ ಇದ್ದೀವಿ.